Hi friends, welcome to Kathaa Ranjani YouTube channel. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೆಚ್ಚಿನ ನೋಟಿಫಿಕೇಷನ್ಸ್ಗಳ ಅಪ್ಡೇಟ್ಗಾಗಿ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ.
ಅನುರಾಗಬಂಧನ ಭಾಗ 47. ನೀನು ಬಾಯಿ ಮುಚ್ಚು ಸುಮ್ಮನೆ, ಒಬ್ಬರ ಮಧ್ಯೆ ಬೆಂಕಿ ಹಚ್ಚೋ ಕೆಲಸ ಮಾಡಬೇಡ ಗದರಿದರು ಪಾರ್ವತಿ. ಪಂಚಮಿ, ನೀನು ನಿನ್ನ ಗೆಳತಿಯರನ್ನ ಕರ್ಕೊಂಡು ಮನೆಗೋಗು. ಅವರಿಗೆ ಹಾಸ್ಟೆಲ್ಗೆ ಹೋಗೋದಿದ್ರೆ ಹೋಗ್ಲಿ. ಹಾಗೆ ಹೋಗುವಾಗ ನಿನ್ನ ಅಮ್ಮನನ್ನು ಕೂಡ ಕರ್ಕೊಂಡೋಗು ವೈಶಾಲಿ ಅವರನ್ನು ನೋಡುತ್ತಾ ಪಂಚಮಿಯಲ್ಲಿ ಹೇಳಿದರು ಪಾರ್ವತಿ. ನೀವೇನ್ ಹೇಳೋದು, ನಾನು ಹೋಗ್ತೀನಿ ಹೇಳಿದ ವೈಶಾಲಿ ಎಲ್ಲರಿಗಿಂತ ಮೊದಲು ಅಲ್ಲಿಂದ ಹೊರಟರು. ಅಲ್ಲಿಯೇ ಇದ್ದ ಪ್ರಾದ್ಯ ಅಭಿ ಎಲ್ಲಿಯಾದರೂ ಕಾಣಿಸುವನ ಎಂದು ಸುತ್ತಲೂ ನೋಡಿದಳು. ಅವಳಿಗೆ ಅವನೆಲ್ಲೂ ಕಾಣಿಸಲಿಲ್ಲ. ದೊರೆಯಲ್ಲಿ ವಿಶ್ವ ಕೇಳಿದರು ಪಾರ್ವತಿ. ಇಲ್ಲೇ ಎಲ್ಲೋ ಇದ್ದ ಅಮ್ಮ ಹೇಳಿದವರಿಗೂ ಅವನೆಲ್ಲಿ ಹೋದನೆಂದು ಗೊತ್ತಿರಲಿಲ್ಲ. ಸರಿ, ಮನೆಗೆ ಹೋಗೋರೆಲ್ಲ ಹೊರಡಿ ಬೇಗ, ಆಸ್ಪತ್ರೆಯಲ್ಲಿ ಜಾಸ್ತಿ ಜನ ಬೇಡ, ಜಯ ಹುಷಾರಾದ ಮೇಲೆ ನೋಡೋದಿದ್ರೆ ಬಂದು ಹೋಗಿ ಪಾರ್ವತಿಯವರು ಹೇಳಿದಾಗ ವೈಶಾಲಿ, ಭಾರತಿ ಅವರ ಮಕ್ಕಳು, ಪಂಚಮಿ ಮತ್ತವಳ ಗೆಳತಿಯರೆಲ್ಲ ಅಲ್ಲಿಂದ ಹೊರಟರು. ಅಭಿಗಾಗಿ ಸುತ್ತಲೂ ಕಣ್ಣಾಡಿಸಿ ಸೋತಳು ಪ್ರಾದ್ಯ. ಎಲ್ಲರೂ ಅಲ್ಲಿಂದ ಹೋದ ಮೇಲೆ ಪಾರ್ವತಿಯವರು ಅಭಿನ ಹುಡುಕುತ್ತಾ ಹೊರಟರು. ಒಂದೆಡೆ ಅಪ್ಪ ಮಗ ಒಟ್ಟಿಗೆ ಕೂತಿರೋದನ್ನ ನೋಡಿದ ಪಾರ್ವತಿಯವರಿಗೆ ಕಣ್ಣು ತುಂಬಿ ಬಂದಿತ್ತು. ಅಪ್ಪನನ್ನು ಕಂಡರೆ ಸಾಕು ದೂರ ಓಡುತ್ತಿದ್ದ ಪುಟ್ಟ ಅಭಿಯನ್ನು ಕಂಡಂತಾಯಿತು ಅವರಿಗೆ. ಹೇಗಾದರೂ ಸರಿ ಅಪ್ಪ ಮಗ ಒಂದಾದರೆ ಸಾಕು ಅಂದುಕೊಂಡವರು ಅವರಿಗೆ ತೊಂದರೆ ಕೊಡದೆ ಅಲ್ಲಿಂದ ಜಯಾರಿದ್ದ ICU ಬಳಿ ನಡೆದರು. ವಿಶ್ವ, ನೀನು ಸ್ವಲ್ಪ ಇಲ್ಲೇ ಇದ್ದು ಜಯಾನ ನೋಡ್ಕೊಂತೀಯಾ? ನಾನು ಸ್ವಲ್ಪ ಹೊರಗಡೆ ಹೋಗಿ ಬರ್ತೀನಿ ಹೇಳಿದರು ಪ್ರಭಾಕರ್. ಎಲ್ಲಿಗೆ ಅಣ್ಣ ಕೇಳಿದರು ವಿಶ್ವ. ನಾನೋಗಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಬರ್ತೀನಿ, ಪ್ರಜ್ಞಾ ಬಗ್ಗೆ ನನಗೆ ಪೂರ್ತಿಯಾಗಿ ಗೊತ್ತಾಗಬೇಕು ಹೇಳಿದರು. ಅದನ್ನ ಅಭಿ ಹತ್ತಿರ ಕೇಳಿದ್ರೆ ಆಗಲ್ವಾ, ಮತ್ತೆ ಕಂಪ್ಲೇಂಟ್ ಕೊಡೋದೆಲ್ಲ ಬೇಕಾ ವಿಶ್ವನಾಥ್ ಕೇಳಿದರು. ಅದೇನನಿಸಿತೋ ಸ್ಟೇಷನ್ಗೆಂದು ಹೊರಟವರು ಹೋಗದೆ ಸುಮ್ಮನಾದರು. ಸಂಜೆಯ ಸುಮಾರಿಗೆ ಬಂದ ಡಾಕ್ಟರ್ ಜಯಾರು ಹುಷಾರಾಗುತ್ತಿರುವ ಬಗ್ಗೆ ತಿಳಿಸಿದಾಗ ಅಲ್ಲಿದ್ದ ಎಲ್ಲರೂ ಖುಷಿಯಾದರು. ಯಾರ ಕಣ್ಣಿಗೂ ಬೀಳದಂತೆ ಮರೆಯಲ್ಲಿ ನಿಂತಿದ್ದ ಅಭಿ ಕೂಡ ಕಾಣದ ದೇವರಿಗೆ ಕೈಮುಗಿದ. ಆಸ್ಪತ್ರೆಯಲ್ಲಿ ಒಬ್ಬರು ಯಾರಾದರೂ ನಿಂತರೆ ಸಾಕೆಂದು ಡಾಕ್ಟರ್ ಹೇಳಿದಾಗ ಎಲ್ಲರನ್ನು ಮನೆಗೆ ಹೋಗಲು ಹೇಳಿದರು ಪ್ರಭಾಕರ್. ಪಾರ್ವತಿಯವರು ಒಮ್ಮೆ ಜಯಾರ ಮುಖ ನೋಡಿಕೊಂಡು ಮನೆ ಕಡೆ ಹೊರಟರು. ಅಭಿಗೆ ಜಯಾರನ್ನು ನೋಡಲು ಪ್ರಭಾಕರ್ ಬಿಡೋದಿಲ್ಲ ಅನ್ನೋದು ಗೊತ್ತಿದ್ದ ರಾಮಚಂದ್ರರು ಮಗನಿಗೆ ಸಹಾಯ ಮಾಡುವ ಸಲುವಾಗಿ ಪ್ರಭಾಕರ ಕೈ ಹಿಡಿದು ತುಸು ದೂರ ಕರೆದೊಯ್ದು ಸಮಾಧಾನ ಹೇಳಿದರು. ಆ ಸಮಯದಲ್ಲಿ ಅಭಿ ಹೋಗಿ ICU ಒಳಗಿದ್ದ ಜಯಾರನ್ನ ನೋಡಿಕೊಂಡು ಬಂದಿದ್ದ.
ಆಸ್ಪತ್ರೆಗೆ ಹೋದ ಅಭಿ ಮತ್ತೆ ಮನೆಯಿಂದ ಎಲ್ಲೋ ಹೋಗುವ ತಯಾರಿ ಮಾಡುತ್ತಿದ್ದಾಗ ರಾಮಚಂದ್ರರು ಅವನ ಕೋಣೆ ಹೊಕ್ಕಿದರು. ಅಭಿ, ಎಲ್ಲಿಗೆ ಹೊರಡ್ತಾ ಇದೀಯಾ? ನಾನು ಆಸ್ಪತ್ರೆಯಲ್ಲಿ ಹೇಳಿದ್ದು ಮರೆತು ಬಿಟ್ಟೆಯಾ? ನೀನು ಕೆಲಸಕ್ಕೆ ಹೋಗೋ ಮೊದಲು ನಿನ್ ದೊಡ್ಡಮ್ಮ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿ ಮನೆಗೆ ಬರಬೇಕು. ನೀನೀಗ ಹೋದ್ರೆ ಇಂಥ ಪರಿಸ್ಥಿತಿಯಲ್ಲಿ ಬಿಟ್ಟು ಹೋದೆ ಅನ್ನೋ ಮಾತು ಬರುತ್ತೆ. ಮೊದಲೇ ನೀನು ಎಲ್ಲರ ದೃಷ್ಟಿಯಲ್ಲಿ ತಪ್ಪಿತಸ್ಥನ ಸ್ಥಾನದಲ್ಲಿದ್ದೀಯ. ನಾನು ಹೇಳೋದು ಹೇಳಿದ್ದೀನಿ, ಮತ್ತೆ ನಿನ್ನಿಷ್ಟ ಹೇಳಿದರವರು. ಪ್ಯಾಕಿಂಗ್ ಮಾಡುತ್ತಿದ್ದ ಅಭಿ ಅದನ್ನ ನಿಲ್ಲಿಸಿ ಅಪ್ಪನ ಮುಖ ನೋಡಿದ. ಗೊತ್ತು ನಂಗೆ ನೀನ್ ಯಾವ ತಪ್ಪು ಮಾಡಿಲ್ಲ ಅಂತ. ಅದನ್ನ ಬೇರೆಯವರಿಗೆ ನೀನು ಹೇಗೆ ಅರ್ಥ ಮಾಡಿಸ್ಬೇಕು ಅನ್ನೋದನ್ನ ಮೊದಲು ಯೋಚನೆ ಮಾಡು ಹೇಳಿ ಕೋಣೆಯಿಂದ ಹೊರನಡೆದರವರು. ಪ್ಯಾಕ್ ಮಾಡಿದ ಬ್ಯಾಗ್ ಕಬೋರ್ಡ್ ಒಳಗೆ ಸೇರಿಸಿ ನೆಲದ ಮೇಲೆ ಬೆಡ್ಗೆ ಒರಗಿ ಕೂತನವ. ಊಟ ತಿಂಡಿ ಯಾವುದರ ಯೋಚನೆಯೂ ಅವನಿಗಿರಲಿಲ್ಲ. ಪ್ರಜ್ಞಾ ಬಗ್ಗೆ ಮತ್ತೆ ಜಯ ಬಗ್ಗೆಯೇ ಯೋಚಿಸುತ್ತಿದ್ದನವ. ನೋಡಿದ್ಯಾ ನಿನ್ ಹುಡುಗ ಎಂಥವನು ಅಂತ? ಮನೆ ಮಗಳ ಸಾವಿನ ವಿಷಯನೇ ಮನೆಯವರಿಂದ ಮುಚ್ಚಿಟ್ಟು ಅದೇನ್ ಸಾಧಿಸಿದ? ಮಗಳ ವಿಷಯ ಒಮ್ಮೆಲೆ ಗೊತ್ತಾದಾಗ ಆ ತಾಯಿಗೆ ಎಷ್ಟು ನೋವಾಗಿರ್ಬೋದು ಅನ್ನೋ ಅಂದಾಜಿದೆಯಾ ಇವನಿಗೆ? ಎಂಥವನನ್ನು ಪ್ರೀತಿಸಿದೆ ನೀನು? ಹಾಸ್ಟೆಲ್ಗೆ ಹೋಗದೆ ಪಂಚಮಿ ಮನೆಯಲ್ಲಿಯೇ ಆ ದಿನ ಉಳಿದಿದ್ದ ಸ್ವಾತಿ ರಾತ್ರಿ ತನ್ನ ಪಕ್ಕ ಮಲಗಿ ಏನೋ ಯೋಚನೆಯಲ್ಲಿ ಮುಳುಗಿದ್ದ ಪ್ರಾದ್ಯ ಜೊತೆ ಮೆತ್ತಗೆ ಹೇಳಿದಳು. ಅವನ ಮೇಲೆ ನಿಂಗೆ ಯಾಕೆ ಇಷ್ಟು ಕೋಪ ಸ್ವಾತಿ? ಮನೆಯವರಿಂದ ವಿಷಯ ಮುಚ್ಚಿಟ್ಟಿದ್ದಾನೆ ಅಂದ್ರೆ ಏನೋ ಕಾರಣ ಇರುತ್ತೆ. ಮನೆಯಲ್ಲಿ ಮದುವೆ ನಡೀತಾ ಇರ್ಬೇಕಾದ್ರೆ ಸಾವಿನ ವಿಷಯ ಹೇಳೋದು ಸರಿಯಲ್ಲ ಅಂತಾನೂ ಇರ್ಬೋದು. ಯಾವಾಗ್ಲೂ ಅವನ ಬಗ್ಗೆ ನೆಗೆಟಿವ್ ಆಗಿ ಮಾತಾಡಿ ಮಾತಾಡಿ ಅವನೇನೇ ಒಳ್ಳೆಯದ್ ಮಾಡಿದ್ರು ನಿಂಗೆ ಅವನು ಕೆಟ್ಟವನಾಗೆ ಕಾಣಿಸ್ತಾನೆ. ಅಭಿನ ಬಿಟ್ಟು ಕೊಡದೆ ಮಾತಾಡಿದಳು ಪ್ರಾದ್ಯ. ಏನಾದ್ರೂ ಮಾಡ್ಕೊಳ್ಳಿ, ನನ್ಗೇನು, ಅವನು ಮಾಡಿದ್ದು ನಂಗೆ ಮಾತ್ರ ಸರಿ ಅನಿಸಲಿಲ್ಲ ಅಷ್ಟೇ ಹೇಳಿ ಪ್ರಾದ್ಯಾಗೆ ಬೆನ್ನು ಹಾಕಿ ಮಲಗಿದ್ದಳು ಸ್ವಾತಿ. ಮತ್ತೆ ಅವಳಲ್ಲಿ ಮಾತಾಡಲು ಹೋಗದೆ ಎಲ್ಲರೂ ನಿದ್ದೆ ಹೋದರೆ ಅಭಿ ಬಂದಿರುವನ ನೋಡಿ ಅವನಲ್ಲಿ ಒಮ್ಮೆ ಮಾತಾಡಿ ಬರೋಣ ಅಂದುಕೊಂಡು ಕಾದಳು ಪ್ರಾದ್ಯ. ಅವಳ ಅದೃಷ್ಟಕ್ಕೆ ಎಲ್ಲರೂ ಬೇಗನೆ ನಿದ್ದೆ ಹೋದರು. ಆದರೂ ಅರ್ಧ ಗಂಟೆ ಕಾದು ಮೆಲ್ಲನೆ ಕೋಣೆಯಿಂದ ಹೊರ ನಡೆದಳು. ಅಭಿ ಕೋಣೆಯಲ್ಲಿ ದೀಪ ಉರಿಯುತ್ತಿರುವುದನ್ನು ನೋಡಿ ಕಳ್ಳ ಹೆಜ್ಜೆ ಹಾಕುತ್ತಾ ಬಾಗಿಲು ತೆರೆದಿದ್ದ ಅವನ ರೂಮೊಳಗೆ ಯಾರೂ ಇಲ್ಲ ಅನ್ನೋದನ್ನ ಇಣುಕಿ ನೋಡಿ ಖಾತರಿಪಡಿಸಿಕೊಂಡು ರೂಮೊಳಗಡೆ ಹೋಗಿ ಬಾಗಿಲು ಮುಚ್ಚಿದಳು. ಯಾರು ಬಂದರೆಂದು ನೋಡುವ ಆಸಕ್ತಿಯೂ ಇಲ್ಲದ ಅಭಿ ಅವನದೇ ಯೋಚನೆಯಲ್ಲಿ ಮುಳುಗಿದ್ದ. ಅಭಿ ಅವನ ಪಕ್ಕ ನೆಲದ ಮೇಲೆ ಕೂತ ಪ್ರಾದ್ಯ ಕರೆದಾಗ ತಲೆ ಎತ್ತಿ ಅವಳ ಕಡೆಗೊಮ್ಮೆ ನೋಡಿ ಮತ್ತೆ ತಲೆ ಬಗ್ಗಿಸಿ ಕೂತ. ಊಟ ಮಾಡಿದ್ಯಾ ಕೇಳಿದಳು. ಬೇರೆ ಏನು ಮಾತಾಡೋದೆಂದು ಅವಳಿಗೂ ಗೊತ್ತಾಗಲಿಲ್ಲ. ಅವನು ಏನೂ ಉತ್ತರಿಸದೆ ತಗ್ಗಿಸಿದ ತಲೆ ಮೇಲೆತ್ತಲಿಲ್ಲ. ನೀನು ಊಟ ಮಾಡಿಲ್ಲ ಅಲ್ವಾ? ಇರು, ನಾನು ಹೋಗಿ ನಿಂಗೆ ಊಟ ತಗೊಂಡು ಬರ್ತೀನಿ ಹೇಳಿದವಳು ಎದ್ದು ಹೋಗಿ ಬಾಗಿಲು ತೆರೆದಾಗ ಅವಳ ಮುಂದೆ ಊಟದ ತಟ್ಟೆ ಹಿಡಿದು ನಿಂತಿದ್ದರು ಅಭಿಯಪ್ಪ. ಕತೆ ಮುಂದುವರೆಯುವುದು.
ನಿಮಗೆಲ್ಲ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸ್ತೇನೆ. ಕತೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.